ತುಲಾರಾಶಿ. ವಿದ್ಯಾರ್ಜನೆಯನ್ನು ಮುಗಿಸಿದ ಮಕ್ಕಳು ಉದ್ಯೋಗಕ್ಕಾಗಿ ಹವಣಿಸುವವರಿಗೆ ಉದ್ಯೋಗ ಪ್ರಾಪ್ತಿಯಾಗುವ ಸಾಧ್ಯತೆ ಇದೆ. ಅವಿವಾಹಿತರಿಗೆ ವಿವಾಹ ಚಿಂತನೆಯನ್ನು ಮಾಡುವ ಅವಕಾಶಗಳಿದೆ. ವಿವಾಹಿತರಿಗೆ ಮನೆಯಲ್ಲಿ ಸಂಭ್ರಮಾಚರಣೆಯ ಅವಕಾಶಗಳು ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ತುಲಾರಾಶಿಗೆ ದಶಮಭಾವದಲ್ಲಿ ಚಂದ್ರನು ಸಂಚರಿಸುವಾಗ ಕ್ಷೇತ್ರ ದರ್ಶನಗಳನ್ನು ಮಾಡುವ ಅವಕಾಶಗಳಿದೆ ಅಥವಾ ಮನೆಯಲ್ಲಿ ದೈವಿಕ ಸೇವೆಯನ್ನು ಮಾಡುವ ಅವಕಾಶಗಳು ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ವ್ಯಾಪಾರಿಗಳಿಗೆ ಈ ದಿನ ಆದಾಯದಲ್ಲಿ ದುಪ್ಪಟ್ಟು ಕಾಣುವ ಲಕ್ಷಣಗಳಿದೆ. ಇನ್ನು ಆರೋಗ್ಯದ ವ್ಯತ್ಯಾಸಗಳಿದ್ದವರು ಆರೋಗ್ಯದ ರೋಗದಿಂದ ಮುಕ್ತವಾಗುವ ಸಮಯಗಳು ಎದುರಾಗಿದೆ. ಕೋರ್ಟು ಕಚೇರಿ ವ್ಯಾಜ್ಯದ ಸಮಸ್ಯೆಗಳಿಂದ ಪಾರಾಗುವಂತಹ ಲಕ್ಷಣಗಳು ಕಾಣಿಸುವ ದಿನ. ತಾವು ಮಾಡಬೇಕಾದ ಈ ದಿನದ ದೇವತಾ ಸ್ಮರಣೆ. ದ್ವಾದಶ ರಾಶಿಯಲ್ಲಿ ಕೇತು ಇರುವುದರಿಂದ ಆಲಸ್ಯ ಅಥವಾ ಸಮಯದ ವ್ಯತ್ಯಾಸಗಳು ಇದರ ಪರಿಮಾರ್ಜನೆಗಾಗಿ ತಾವು ಮಹಾಗಣಪತಿಯ ಸೇವೆಯನ್ನು ಮಾಡುವುದು ಒಳ್ಳೆಯದು. ಅಷ್ಟಮ ಸ್ಥಾನದಲ್ಲಿ ಕುಜ ಮತ್ತು ಗುರು ಇರುವುದರಿಂದ ದತ್ತಾತ್ರೇಯ ದೇವರ ಸೇವೆ, ವಿಷ್ಣು ಸಹಸ್ರ ನಾಮಪಾರಾಯಣ ಮಾಡುವುದು ಬಹಳ ಒಳ್ಳೆಯದು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ರತ್ನ ವ್ಯಾಪಾರಿಗಳಿಗೆ ಬಹಳ ಒಳ್ಳೆಯ ದಿನ. ಆರ್ಥಿಕ ಪ್ರಗತಿಯನ್ನು ಕಾಣುವಂತಹ ದಿನ. ಅದ್ಭುತವಾದಂತಹ ಪ್ರಯತ್ನಕ್ಕೆ ಫಲಗಳು ಪ್ರಾಪ್ತಿಯಾಗುವಂತಹ ದಿನ. ರಾಜಕೀಯ ವ್ಯಕ್ತಿಗಳಿಗೆ ನಿಮ್ಮ ಸಾಧನೆಯು ಮುಕ್ತವಾಗುವ, ಸಂಪತ್ತನ್ನು ಪಡೆದುಕೊಳ್ಳುವ ಅವಕಾಶಗಳಿದ್ದರೂ ತಿಳಿದು ಈ ದಿನ ನಿಮ್ಮನ್ನು ನೀವು ತೊಡಗಿಸಿಕೊಂಡರೆ ಸಂಧ್ಯಾಕಾಲದಲ್ಲಿ ಸಂತೃಪ್ತ ಫಲವಿದೆ. ಇನ್ನು ಹಾರ್ಡ್ವೇರ್ ಸಂಬಂಧಪಟ್ಟಂತಹ ವ್ಯಾಪಾರಿಗಳಿಗೆ ಲಾಭದಾಯಕವಾದಂತಹ ದಿನ ಇದೆ. ಇನ್ನು ಹೂವಿನ ವ್ಯಾಪಾರಿಗಳಿಗೆ ಧನರಾಶಿ ದಶಮದಲ್ಲಿ ಶುಕ್ರನಿರುವುದರಿಂದ ಒಳ್ಳೆಯ ವ್ಯಾಪಾರ ಉಂಟಾಗುವ ಲಕ್ಷಣ ಇದೆ. ದಿನಸಿ ವ್ಯಾಪಾರದವರಿಗೂ ಬಹಳ ಒಳ್ಳೆಯ ಅನುಕೂಲ ಸ್ಥಿತಿ ಕಾಣುವ ಸಾಧ್ಯತೆ ಇದೆ. ಆದರೆ ಆದಾಯ ಖರ್ಚು ಸಮವಾಗಿರುವ ಲಕ್ಷಣವು ಅಧಿಕವಾಗಿ ಕಾಣುವುದರಿಂದ ತಾವು ಮಾಡಬೇಕಾದದ್ದು ಈ ದಿನ ಆರಾಧನೆ, ಆದಿತ್ಯ ಹೃದಯ ಪಾರಾಯಣ ಮಾಡಿ, ನಿಮ್ಮ ಮನೆಯಲ್ಲಿ ತುಪ್ಪದ ದೀಪ ಹಚ್ಚಿ ಲಲಿತ ಸಹಸ್ರನಾಮ ಪಾರಾಯಣ ಮಾಡುವುದು ಒಳ್ಳೆಯದು. ಧನುರ್ರಾಶಿ. ಈ ರಾಶಿಯಲ್ಲಿ ಮಾಂದಿ ಇರುವುದರಿಂದ ನಿಮ್ಮ ದೈಹಿಕ ಆರೋಗ್ಯ ಸ್ಥಿತಿಯಲ್ಲಿ ತುಂಬ ವ್ಯತ್ಯಾಸಗಳು ಕಾಣುವ ಲಕ್ಷಣಗಳಿದೆ. ಅಥವಾ ಅವಕಾಶಗಳು ತುಂಬ ಚೆನ್ನಾಗಿದ್ದರೂ ಮಾಡಲಿಕ್ಕೆ ಆಸಕ್ತಿಹೀನತೆಗಳು ಕಾಡುವ ಸಾಧ್ಯತೆಗಳಿದೆ. ವ್ಯಾಪಾರದಲ್ಲಿ ಏರಿಳಿತಗಳನ್ನು ಕಾಣುವಂತಹ ಲಕ್ಷಣಗಳಿದೆ. ಆರ್ಥಿಕ ಸ್ಥಿತಿಯಲ್ಲಿ ನಷ್ಟ ಕಾಣುವ ಸಾಧ್ಯತೆ ಇದೆ. ಸಾಲ ಪಡೆದುಕೊಂಡವರು ಸ್ವಲ್ಪ ಜಾಗ್ರತೆಯಾಗಿರಬೇಕು. ವಿವಾದಗಳು ಎದುರಾಗುವ ಲಕ್ಷಣಗಳಿದೆ. ಬ್ಯಾಂಕು, ಸೊಸೈಟಿ ಇತ್ಯಾದಿಗಳಲ್ಲಿ ಕೆಲಸ ಮಾಡುವವರಿಗೆ ಪ್ರಮೋಷನ್ಗಳಾಗುವಂತಹ ಸಾಧ್ಯತೆಗಳಿದೆ. ವಿಶೇಷವಾಗಿ ಈ ದಿನ ಶುಭ ಫಲಗಳು ಅಧಿಕವಾಗಿ ಕಾಣಿಸ್ತಾ ಇದೆ. ತಾವು ಮಾಡಬೇಕಾದ ಈ ದಿನದ ದೈವಿಕ ಪ್ರಾರ್ಥನೆ, ಮಧ್ಯಾಹ್ನದವರೆಗೆ ಅಷ್ಟಮದಲ್ಲಿ ಚಂದ್ರನಿರುವುದರಿಂದ ದುರ್ಗಾದೇವಿಯ ಸೇವೆಯನ್ನು ಮಾಡುವುದು ಒಳ್ಳೆಯದು. ಹಾಗೆ ಷಷ್ಠ ರಾಶಿಯಲ್ಲಿ ಗುರು ಇರುವುದರಿಂದ ಗುರುವಿನ ಪ್ರಾರ್ಥನೆ ಮಾಡಿ, ಅಥವಾ ರಾಘವೇಂದ್ರ ಸ್ವಾಮಿ ಅಥವಾ ಶಿರಡಿ ಬಾಬಾ ದೇವರ ಆರಾಧನೆ, ನಿಮ್ಮ ಇಷ್ಟಪಟ್ಟ ವಂಶದ ಗುರುಗಳ ಸೇವೆ, ಇದೆಲ್ಲ ಒಳ್ಳೆಯ ಫಲ ಕೊಡುತ್ತೆ. ಮಕರ ರಾಶಿ. ಮಕರ ರಾಶಿಯವರಿಗೆ ಲಾಭದಿಂದ ನಷ್ಟದ ಕಡೆ ಪ್ರಯಾಣ. ಬರುವಂತಹ ಸಂಪತ್ತು ಚೆನ್ನಾಗಿ ಬರುವಂತಹ ಅವಕಾಶಗಳಿದೆ. ಅದೇ ಸಂಧ್ಯಾಕಾಲದಲ್ಲಿ ಬಂದ ಸಂಪತ್ತು ಹಾಗೆಯೇ ಪೂರ್ಣ ಖಾಲಿಯಾಗುವಂತಹ ಸಾಧ್ಯತೆಯೂ ಇದೆ. ಕೆಲಸದಾಳುಗಳಲ್ಲಿ ಹೊಸ ಹೊಸ ರೀತಿಯ ಬದಲಾವಣೆಗಳು ಅಥವಾ ನಿಮ್ಮ ಕರ್ತವ್ಯದಲ್ಲಿ ಸ್ವಲ್ಪ ನಷ್ಟಾದಿಗಳು ಕಾಣುವ ಸಾಧ್ಯತೆ ಕೈಗಾರಿಕಾ ಕ್ಷೇತ್ರದಲ್ಲಿರುವವರಿಗೆ ಇದೆ. ವ್ಯಾಪಾರಿಗಳಿಗೆ ಈ ದಿನ ಒಳ್ಳೆಯ ಲಾಭದ ಪ್ರದವಾದಂತಹ ದಿನ. ರಕ್ಷಣಾ ಇಲಾಖೆಯಲ್ಲಿ ಕೆಲಸ ಮಾಡುವವರಿಗೆ ಮೇಲಾಧಿಕಾರಿಗಳಿಂದ ಸಹಾಯ ಮತ್ತು ಪ್ರಶಂಸೆ ದೊರಕುವ ಸಾಧ್ಯತೆಗಳಿದೆ. ಈ ದಿನ ಮಕರ ರಾಶಿಯವರಿಗೂ ಬಹುತೇಕವಾದ ಶುಭ ಫಲಗಳು ಅಧಿಕ, ಸ್ವಲ್ಪ ಅಲ್ಪ ಪ್ರಮಾಣದ ಅಸಮಾಧಾನ ಇದೆ. ತಾವು ಈ ದಿನ ಏಳುವರೆ ಶನಿಕಾಲದ ಸಮಯವಾಗಿರುವುದರಿಂದ ಶನಿದೇವರಿಗೆ ಎಳ್ಳೆಣ್ಣೆಯನ್ನು ಕೊಟ್ಟು ಶನಿ ಪೂಜೆಯನ್ನು, ಶನಿ ಜಪವನ್ನು ಮಾಡುವುದರಿಂದ ಒಳ್ಳೆಯ ಫಲ. ಕುಂಭರಾಶಿ. ನಿಮ್ಮ ರಾಶಿಗೆ ಈ ದಿನ ಒಳ್ಳೆಯ ಆರ್ಥಿಕ ಪ್ರಗತಿಯನ್ನು ಕಾಣುವಂತಹ ದಿನ. ಹೊಸ ಹೊಸ ವ್ಯಕ್ತಿಗಳೊಂದಿಗೆ ಹೊಸ ವ್ಯವಹಾರಿಕವಾದ ಬದಲಾವಣೆಯನ್ನು ಮಾಡಿಕೊಳ್ಳುವ ದಿನ. ವ್ಯಾಪಾರಿಗಳಿಗೆ ಒಳ್ಳೆಯ ಲಾಭದಾಯಕವಾದ ದಿನ. ಆರ್ಥಿಕ ಸ್ಥಿತಿ ಪ್ರಗತಿ ಕಾಣುವಂತಹ ದಿನ. ಬೀದಿ ವ್ಯಾಪಾರಿಗಳಿಗೆ ಒಳ್ಳೆಯ ಪ್ರಶಂಸೆ, ಸಾಧನೆ ಮತ್ತು ನಿಮ್ಮ ಸಾಧನೆಗೆ ಸಂತೃಪ್ತತೆಯ ಪಡೆದುಕೊಳ್ಳುವಂತಹ ದಿನ. ರಿಕ್ಷಾ ಚಾಲಕರಿಗೆ ಹೊಸ ವ್ಯಕ್ತಿಗಳ ಪರಿಚಯದಿಂದ ಉದ್ಯೋಗದಲ್ಲಿ ಹೊಸ ಬದಲಾವಣೆಗಳು ಕಾಣುವ ಸಾಧ್ಯತೆ. ಈ ದಿನ ಕುಂಭರಾಶಿಯವರಿಗೆ ಚೆನ್ನಾಗಿದೆ. ಸಮಯ ಮತ್ತು ಸಾಧನೆಗೆ ಮಹತ್ವ ಕೊಡಿ, ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ರಾಶಿಯಲ್ಲಿಯೇ ಶನಿ ಇರುವುದರಿಂದ ಆಂಜನೇಯ ದೇವರಿಗೆ ವೀಳ್ಯದೆಲೆಯ ಮಾಲೆಯನ್ನು ಕೊಟ್ಟು ಆಂಜನೇಯನ ಸೇವೆ ಮಾಡುವುದು ಒಳ್ಳೆಯದು. ಕ್ಷೇತ್ರದಲ್ಲಿ ಭಿಕ್ಷುಕರಿಗೆ ದಾನ ಧರ್ಮಾದಿಗಳನ್ನು ಮಾಡುವುದು ಒಳ್ಳೆಯದು. ಮೀನರಾಶಿ. ನಿಮ್ಮ ರಾಶಿಗೆ ಈ ದಿನ ಸಾಲದಿಂದ ಮುಕ್ತಿಯಾಗುವಂತಹ ದಿನ. ಉದ್ಯೋಗವಿಲ್ಲದೇ ಇರುವವರು ಉದ್ಯೋಗವನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡುವವರಿಗೆ ಅನಿರೀಕ್ಷಿತ ಭೂಮಿಯಿಂದ ಲಾಭ ಬರುವಂತಹ ಸಾಧ್ಯತೆ ಇದೆ.
ಪೂರ್ವಾರ್ಜಿತ ಪಿತ್ರಾರ್ಜಿತವಾದ ಸಂಪತ್ತಿನ ವಿಚಾರದ ಒಂದು ಅಂತಿಮ ಹಂತ ಕಾಣುವಂಥ ಸಾಧ್ಯತೆ ಇದೆ. ರಾಜಿಯಲ್ಲಿ ವಿವಾದದಿಂದ ಮುಕ್ತಿಯಾಗುವ ಸಾಧ್ಯತೆ ಇದೆ. ಮಿಶ್ರಪ್ರದವಾದ ಶುಭಪ್ರದವಾದ ಫಲಗಳು ಮೀನರಾಶಿಯವರಿಗೆ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ತಾವು ಮಾಡಬೇಕಾದ ಈ ದಿನದ ದೇವರ ಸ್ಮರಣೆ, ವ್ಯಯರಾಶಿಯಲ್ಲಿರುವಂತಹ ಚಂದ್ರ ಅಂದರೆ ಏಳುವರೆ ಶನಿ ಪೀಡೆ ನಡೆಯುತ್ತಿರುವಂತಹ ಕಾಲ, ಇದಕ್ಕೆ ತಾವು ಮಾಡಬೇಕಾದದ್ದು ವೃದ್ಧಾಪ್ಯದವರಿಗೆ ಅವರಿಗೆ ಇಷ್ಟವಾದಂತಹ ವಸ್ತುವನ್ನು ಕೊಟ್ಟು ಆಶೀರ್ವಾದವನ್ನು ಪಡೆಯಿರಿ. ಹಾಗೆಯೇ ಬಾಲ್ಯಾವಸ್ಥೆಯ ಮಕ್ಕಳು ಅನಾಥಾಶ್ರಮದಲ್ಲಿ ಯತ್ಕಿಂಚಿತ್ ದಾನ ಧರ್ಮಾದಿಗಳನ್ನು ಮಾಡಿ.